ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ವನಿತಾ ವಿಹಾರಕ್ಕೆ ಪ್ರೀತಿಯ ಸ್ವಾಗತ. ಗೆಳತಿಯರೇ, ಈ ಕಾರ್ಯಕ್ರಮದಲ್ಲಿ ಕೇಳಿ ಇತ್ತೀಚೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸಿಂಪಿ ಲಿಂಗಣ್ಣ ದತ್ತಿ ಬಹುಮಾನ ಪಡೆದ ಲೇಖಕಿ ರೂಪಾ ಹಾಸನ ಅವರ ಜೊತೆಗೆ ಮಾತುಕತೆ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಹಾಸನದ ಹೆಮ್ಮೆಯ ಪುತ್ರಿ, ಕವಯಿತ್ರಿ, ಎಲ್ಲಕ್ಕಿಂತ ನನಗೆ ತುಂಬ ಮೆಚ್ಚುಗೆ ಆಗೋದು ಅವರ ಮಾನವೀಯ ಗುಣಗಳು ಮತ್ತು ಅವರ ಹೋರಾಟದ ಕೆಚ್ಚು. ಇವೆಲ್ಲವೂ ನಮ್ಮ ಕಣ್ಮುಂದಿದೆ. ಅವ್ರ ಜೊತೆಗೆ ನಾವು ಮಾತಾಡ್ತೀವಿ ಅನ್ನೋದೇ ನನಗೆ ಎಷ್ಟೊಂದು ಸರ್ತಿ ತುಂಬ ಸಂತೋಷ ಆಗುತ್ತೆ. ಯಾವುದೋ ನ್ಯೂಸ್ ಪೇಪರ್ಲಿರಲಿ ಅಥವಾ ಯಾವುದೇ ಸುದ್ದಿ ಇರಲಿ, ಎಲ್ಲಿ ನೋಡಿದ್ರು ರೂಪಾ ಹಾಸನ್ ಅವ್ರ ಹೆಸರು ನಮ್ಗೆ ಎಲ್ಲಿ ಕೇಳಿಸುತ್ತೆ ಅಂದರೆ ಏನಾದರೂ ಒಂದು ಅನ್ಯಾಯ ಆಗಿರುತ್ತೆ, ಆ ಅನ್ಯಾಯದ ವಿರುದ್ಧ ಪ್ರತಿರೋಧದ ದನಿಯಾಗಿ ಮೇಡಮ್ ಇರ್ತಾರೆ. ಮೇಡಮ್ ನಮಸ್ತೆ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು. akashavani ಕೇಳುಗರಿಗೆಲ್ರಿಗೂ ನಮಸ್ಕಾರ.
ನಿಮ್ಮನ್ನು ನಾವು ದಿನಾನೂ ಮಾತಾಡಿಸ್ಬೇಕು, ಅಷ್ಟೊಂದು ವಿಷಯಗಳಿದೆ. ಆದರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಕೊಡಮಾಡುವಂತಹ ಸಿಂಪಿ ಲಿಂಗಣ್ಣ ದತ್ತಿ ಬಹುಮಾನ ತಮಗೆ ಬಂದಿದೆ ಜೀವನ ಚರಿತ್ರೆ ವಿಭಾಗಕ್ಕೆ. ಅದರಲ್ಲಿ ಮಹಾಸಂಗ್ರಾಮಿ ಎಸ್ ಆರ್ ಹಿರೇಮಠ ಅವರ ಕುರಿತಂತೆ ಪುಸ್ತಕಕ್ಕೆ ಬಂದಿದೆ. ಅಭಿನಂದನೆಗಳು ತಮಗೆ.
ಧನ್ಯವಾದಗಳು.
ಪುಸ್ತಕ ಬಿಡುಗಡೆ ಆಗಿದೆ ಈಗಾಗಲೇ ಎರಡು ವರ್ಷ ಆಯಿತು. ಮತ್ತೆ ಆ ಥರದ ಒಂದು ವ್ಯಕ್ತಿತ್ವವನ್ನು ಕಟ್ಕೊಡೋದು ಸಹಜ ಅಲ್ಲ, ಬಹಳ ಸವಾಲಿನ ಕೆಲಸ ಅದು. ಅಂತ ಒಂದು ಸವಾಲಿನ ಕೆಲಸವನ್ನ ನೀವು ನಿಭಾಯಿಸಿದಿರಿ, ಅದು ಅತ್ಯಂತ ಸಮರ್ಥವಾಗಿ ನಿಭಾಯಿಸಿದಿರಿ. ಅದಕ್ಕೂ ಕೂಡ ಅಭಿನಂದನೆಗಳು ತಮಗೆ.
ಧನ್ಯವಾದಗಳು.
ಹೇಗನ್ಸುತ್ತೆ ಅಂತ ಒಂದು ಶ್ರಮದ ಕೆಲಸವನ್ನ ಮಾಡಿ ಆದಮೇಲೆ ಈ ಥರದ ಒಂದು ಸಣ್ಣ ಗೌರವಗಳು ತಮ್ಮನ್ನು ಹುಡ್ಕೊಂಡು ಬಂದಾಗ? ಅಂದ್ರೆ ಆ ಥರದ ಪುಸ್ತಕ ಮಾಡೋದೇ ಒಂದು ದೊಡ್ಡ ಗೌರವ, ಅದು ಬೇರೆ. ಅದನ್ನ ಹೊರತಾಗಿ ಈ ಥರದ್ದೆಲ್ಲ ಅರಸಿ ಬಂದಾಗ ಏನ್ ಅನ್ಸುತ್ತೆ ನಿಮ್ಗೆ?
ಮೊದಲನೇದಾಗಿ ಅಕಾಡೆಮಿ ಪ್ರಶಸ್ತಿಗೆ ನಾನು ಪುಸ್ತಕವನ್ನೇನು ಕಳಿಸಿರ್ಲಿಲ್ಲ. ನನಗೆ ಅವರು ಫೋನ್ ಮಾಡಿ ಹೇಳಿದಾಗ ಅಕಾಡೆಮಿಯವರು ನನಗೆ ತಕ್ಷಣಕ್ಕೆ ಆಶ್ಚರ್ಯ ಆಯಿತು, ಇದೇನು ಹೆಂಗ್ ಬಂತು ಪ್ರಶಸ್ತಿ, ನಾನೇನು ಕಳಿಸಿರ್ಲಿಲ್ಲ ಅಂಥೇಳಿ. ಆದರೆ ನಮ್ಮ ಪ್ರಕಾಶಕರು ಅದನ್ನ ಕಳಿಸಿದ್ರಂತೆ, ನನಗೆ ಗೊತ್ತಿರಲಿಲ್ಲ ಅದು.
ನನಗೇನು ಅದ್ರ ಬಗ್ಗೆ ಯಾವ ನಿರೀಕ್ಷೆಗಳು ಅಥವಾ ಯಾವ ಆಸೆಗಳು ಏನೂ ಇಲ್ಲ ಈ ಹಂತದಲ್ಲಿ. ಮುಖ್ಯವಾಗಿ ನಾನು ಹಿರೇಮಠರ ಜೀವನ ಕಥನವನ್ನು ನಿರೂಪಿಸುವಂಥದ್ದನ್ನು ನಾನು ಒಂದು ಚಾಲೆಂಜ್ ಅಂತಾನೆ ಹೇಳ್ಬೋದು. ಒಂದು ಸವಾಲನ್ನು ಯಾಕೆ ತೆಗೆದುಕೊಂಡೆ ಅಂದರೆ, ನನ್ನ ಕಣ್ಮುಂದೆ ಇದ್ದಿದ್ದು ಯುವಜನರು. ಇವತ್ತು ನಮ್ಮ ಮುಂದೆ ಬಹಳಷ್ಟು ಥಿಯರಿಗಳಿದ್ದಾವೆ, ಬಹಳಷ್ಟು ಚಿಂತಕರಿದ್ದಾರೆ ನಮ್ಮಲ್ಲಿ, ಸಾಹಿತಿಗಳಿದ್ದಾರೆ, ಹೋರಾಟಗಾರರಿದ್ದಾರೆ, ಅನೇಕ ಸಿದ್ಧಾಂತಗಳಿದೆ, ತತ್ವಗಳಿದೆ, ಚಿಂತನೆಗಳು ಬಹಳಷ್ಟಿದೆ ನಮ್ಮ ಮಧ್ಯದಲ್ಲಿ. ಆದರೆ ಅದನ್ನು ಸಾಕಾರಗೊಳಿಸ್ಬೇಕು ಅಂದರೆ ಅದನ್ನು ಭೂಮಿಗಿಳಿಸಿ ಅದನ್ನು ಬಿತ್ತನೆ ಬಿತ್ತಿ ಫಲ ತಗೊಳ್ಬೇಕಲ್ಲ, ಅದು ತುಂಬ ಕಷ್ಟದ ಕೆಲಸ. ನಾವು ಉಪದೇಶ ಕೊಡೋದು ತುಂಬ ಸುಲಭ, ಆದರೆ ಅದನ್ನು ಕೆಲಸವಾಗಿ ಪರಿವರ್ತಿಸೋದಿದೆಯಲ್ಲ ಅದು ತುಂಬ ಕಷ್ಟದ ಕೆಲಸ. ಅಂಥವರು ತುಂಬ ಕಡಿಮೆ ಕೆಲಸಗಳು ಆಗಿರುವಂಥದ್ದು. ಅಲ್ಲಿ ಆಗಿದೆ, ಹಾಗೇ ಇಲ್ಲ ಅಂತಲ್ಲ, ಬಹಳಷ್ಟು ಅಲ್ಲಿ ಇಲ್ಲಿ ನಡೀತಾ ಇದೆ ದೇಶಾದ್ಯಂತ. ಅಂಥದ್ರಲ್ಲಿ ನನಗೆ ಪ್ರಮುಖವಾಗಿ ಕಾಣಿಸಿದಂಥ ಹೆಸರು ಎಸ್ ಆರ್ ಹಿರೇಮಠರದು. ನನ್ನ ಗಮನಕ್ಕೆ ಅವರು ಬಂದಿದ್ದು ಕೂಡ ಬಳ್ಳಾರಿಯ ಅಕ್ರಮ ಗಣಿಗಾರಿಕೆ ವಿರುದ್ಧದ ಹೋರಾಟದಲ್ಲಿ ಅವರು ಕಾನೂನಾತ್ಮಕವಾಗಿ ಜಯಗಳಿಸಿದ ನಂತರದಲ್ಲಿ ಅವರ ಹೆಸರು ಹೆಚ್ಚು ಪ್ರಚಾರಕ್ಕೆ ಬಂತು. ಆವಾಗ ನನಗೆ ತುಂಬ ಕುತೂಹಲ ಆಯಿತು. ನಾನು ಒಂದ್ಸಲ ನೋಡ್ಬೇಕು, ಅವ್ರನ್ನ ಮಾತಾಡಿಸ್ಬೇಕು ಅನ್ನುವಂಥ ಆಸೆ ಹುಟ್ಟಿತು. ಅವರು ಅಕ್ರಮ ಗಣಿಗಾರಿಕೆಗೆ ತಡೆ ಒಡ್ಡಿದ್ರಿಂದಾಗಿ ಕೋಟ್ಯಾಂತರ ರೂಪಾಯಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅವರು ಉಳಿಸ್ಕೊಟ್ಟಿದ್ದಾರೆ ಅನ್ನುವಂಥ ಸುದ್ದಿಗಳೆಲ್ಲ ಪ್ರಚಾರ ಆಗ್ತಿತ್ತು. ತುಂಬ ಓದ್ತಾ ಇದ್ದೆ ಅವರ ಮಾತುಗಳು, ಅವರ ಸಂದರ್ಶನಗಳನ್ನ, ಇದನ್ನೆಲ್ಲ. ಮತ್ತು ನಾ ಮುಖ್ಯವಾಗಿ ನಂದು ಕೂಡ ಸಾಮಾಜಿಕವಾದಂಥ ಕ್ಷೇತ್ರನೇ ಆಗಿದ್ರಿಂದ ನಂದು ಭಿನ್ನವಾದ ಕ್ಷೇತ್ರ ಇರಬಹುದು, ಆದರೆ ಯುವಜನರ ಬಗ್ಗೆ ನನಗೆ ತುಂಬ ಕಾಳಜಿ. ಅವರು ಬದಲಾವಣೆ ಅನ್ನುವಂಥದ್ದು ತರದಿದ್ರೆ ಅವರಿಂದನೇ ಸಾಧ್ಯ ಅಂತ ನಾನು ನಂಬಿರುವಂಥದ್ದು. ಹಾಗಾಗಿ ಆ ಹಿನ್ನೆಲೆಯಲ್ಲೇ ಒಂದು ಸಲ ಧಾರವಾಡಕ್ಕೆ ಹೋದಾಗ, ಬೇರೆ ಸಾಹಿತ್ಯದ ಕಾರ್ಯಕ್ರಮಕ್ಕೆ ಹೋದಾಗ ಅವ್ರನ್ನ ಅರ್ಧ ಗಂಟೆ ಮಾತ್ರ ಮಾತಾಡಿಸೋಂಥ ಅವಕಾಶ ಸಿಕ್ತು ನನಗೆ. ಸರಿ, ಅವ್ರನ್ನ ಮಾತಾಡಿಸಿದಾಗ ಅವರು ಸುಮಾರು ತಮ್ಮ ಬಗ್ಗೆ ಎಲ್ಲ ಹೇಳಿದ್ರು. ಏನು, ಯಾವ ಥರ ನಾನು ಫೀಲ್ಡ್ಗೆ ಬಂದೆ, ಏನು ಯಾವ ಥರ ಮಾಡಿದೆ, ವಿದೇಶದಲ್ಲಿದ್ದೆ, ಅಮೆರಿಕದಲ್ಲಿದ್ದಿದ್ದು, ಇಂಜಿನಿಯರಾಗಿ ಹೋಗಿದ್ದು, ಆಮೇಲೆ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಒಂದಿಷ್ಟು ಕೆಲಸ ಮಾಡಿದ್ದು, ಮತ್ತು ಇಂಡಿಯಾಗೆ ಬಂದು ಕೆಲಸವನ್ನು ಪ್ರಾರಂಭಿಸಿದ್ದು, ಇದ್ರ ಬಗ್ಗೆ ಎಲ್ಲ ಹೇಳಿದ್ರು. ಮತ್ತು ಒಂದಷ್ಟು ಪುಸ್ತಕಗಳ ರಾಶಿಯನ್ನು ನನಗೆ ಕೊಟ್ಟರು. ಅವ್ರ ಸಂಸ್ಥೆ ಮೂಲಕ, ಸಮಾಜ ಪರಿವರ್ತನಾ ಸಮುದಾಯದ ಮೂಲಕ ಆಗಿರುವಂತಹ ಒಂದಿಷ್ಟು ದಾಖಲೀಕರಣದ ಪುಸ್ತಕಗಳು. ಅದನ್ನೆಲ್ಲ ತಗೊಂಡು ಬಂದ ಮೇಲೆ ನಾನು ಅವ್ರನ್ನ ಸಂದರ್ಶನ ಅಂತ ಮಾಡಿದ್ದಿದ್ದು. ಅವ್ರದ್ದೊಂದು ತುಂಬ ದೀರ್ಘವಾದ ಸಂದರ್ಶನ ಮಾಡಬೇಕು ಅಂತ ಹೇಳಿ ನಾನು ಹೋಗಿದ್ದಿದ್ದು. ಅವ್ರನ್ನ ಮಾತಾಡಿಸಿದ್ದ ನೆವದಲ್ಲಿ ಅರ್ಧ ಗಂಟೆ ಸಿಕ್ಕಿದ್ರಲ್ಲೇ ನಾನು ಬ್ರೀಫಾಗಿ ಮಾಡಿ, ಆ ಅರ್ಧ ಗಂಟೆದ ಅಲ್ಲದೇ ನಾನು ಈ ಪುಸ್ತಕಗಳನ್ನೆಲ್ಲ ಅಧ್ಯಯನ ಮಾಡಿ ನೋಟ್ಸ್ ಮಾಡಿಕೊಂಡು ಸುಮಾರು ಒಂದೂವರೆ ತಿಂಗಳ ಕಾಲ ಅಧ್ಯಯನ ಮಾಡಿ ಒಂದು ತುಂಬ ಸಮಗ್ರವಾಗಿ ಅಥವಾ ತುಂಬ ಸಶಕ್ತವಾದ ಅನ್ಬೋದು, ಒಂದು ಪತ್ರಿಕೆಯ ಪುಟದಲ್ಲಿ ಒಂದು ಪುಟ ಪೂರ್ತಿ ಆಗುವಷ್ಟು ದೊಡ್ಡ ಸುದೀರ್ಘವಾದಂಥ ಒಂದು ಸಂದರ್ಶನವನ್ನು ರೆಡಿ ಮಾಡಿದೆ. ಆಮೇಲೆ ಅದನ್ನು ಒಂದು ಪುಟ ಪೂರ್ತಿ ಯಾರು ಹಾಕ್ತಾರೆ ಸುದೀರ್ಘವಾಗಿರುವಂಥದ್ದು ಅಂತ ಅನ್ಕೊಂಡು ಕೊನೆಗೆ ಸುಗತ ಶ್ರೀನಿವಾಸರಾಜ್ ಅವರು ವಿಜಯ ಕರ್ನಾಟಕದಲ್ಲಿ ಸಂಪಾದಕರಾಗಿದ್ದರು. ಅವ್ರಿಗೂ ಹಿರೇಮಠರ ಬಗ್ಗೆ ತುಂಬಾ ಅಭಿಮಾನ ಅಂತ, ಯಾಕಂದ್ರೆ ಅವ್ರು ಪ್ರಕಟಿಸ್ತಾ ಇದ್ರು ಅವ್ರದ್ದೆಲ್ಲ ಇದನ್ನೆಲ್ಲ ಗೊತ್ತಿತ್ತಲ್ಲ. ಸರಿ, ಕೇಳಿದಾಗ ಅವರು ಪ್ರಕಟಿಸ್ತೀನಿ ಕಳಿಸಿ ಅಂತಂದ್ರು. ನಾನು ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಹದಿನಾಲ್ಕು ಅವಾಗ ಮುಗ್ದಿತ್ತು ನಂದು. ಜನವರಿ ಇಪ್ಪತ್ತಾರಕ್ಕೆ ಬರಬೇಕು ಗಣರಾಜ್ಯೋತ್ಸವದ ಸಂದರ್ಭದಲ್ಲಾದ್ರೆ ಒಂದು ವಿಶೇಷ ಆದಂಗಾಗತ್ತೆ ಅಂತ ಹೇಳ್ಬಿಟ್ಟು ಹೇಳಿದೆ. ಸರಿ, ಅವ್ರು ಅವತ್ತೇನೆ ಒಂದು ಪುಟದ ಪೂರ್ತಿಯಾಗಿ ಅವರ ಸಂದರ್ಶನವನ್ನ ಪ್ರಕಟಿಸಿದ್ರು. ಅದು ತುಂಬಾ ಕಡೆಗಳಲ್ಲಿ ಒಳ್ಳೆ ಹೆಸರನ್ನ ತಂದುಕೊಡ್ತು. ಹಿರೇಮಠರ ಬಗ್ಗೆನೂ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ ಅವ್ರು ಏನು ಯಾರು. ತುಂಬಾ ಜನಕ್ಕೆ ಏನ್ ಅನ್ಕೊಂಡ್ಬಿಟ್ಟಿರೋ ಅವರೊಬ್ಬ ಆರ್ ಟಿ I activist, ಈ ತರದ ಆರ್ ಟಿ I ಮೂಲಕ ಒಂದಿಷ್ಟು ಮಾಹಿತಿ ಪಡ್ಕೊಂತಾರೆ, ಅದನ್ನ ಇಟ್ಕೊಂಡು ಹೋರಾಟಗಳನ್ನು ಮಾಡ್ತಾರೆ ಅಂತ ಅನ್ಕೊಂಡಿದ್ರು. ಆ ಥರ ಅಲ್ಲ ಅವರು. ಅವರು ನಿಜವಾಗಿ ನೋಡಿದ್ರೆ ಒಬ್ಬ ಪೊಲಿಟಿಕಲ್ ಆಕ್ಟಿವಿಸ್ಟು, ಒಬ್ಬ ಸೋಷಿಯಲ್ ಆಕ್ಟಿವಿಸ್ಟ್ಗಿಂತ ಹೆಚ್ಚಾಗಿ ನಮ್ಮ ಸಮಾಜವನ್ನ ಪರಿವರ್ತನೆ ಮಾಡ್ತಾ ಮಾಡ್ತಾನೆ ನಾವು ರಾಜಕೀಯವಾದಂಥ ಪರಿವರ್ತನೆಯನ್ನ ತರಬೇಕು ಅನ್ನುವಂಥದ್ದು ಅವರ ಮುಖ್ಯವಾದಂಥ ಉದ್ದೇಶ. ನಮ್ಮ ರಾಜಕೀಯ ಹಕ್ಕುಗಳನ್ನ ಇಟ್ಕೊಂಡು, ಸಾಮಾಜಿಕ ಹಕ್ಕುಗಳನ್ನ ಇಟ್ಕೊಂಡು, ಆರ್ಥಿಕ ಸ್ವಾವಲಂಬನೆಯನ್ನ ಮಾಡ್ತಾ ನಮ್ಮ ಸಂವಿಧಾನವನ್ನ, ಪ್ರಜಾಪ್ರಭುತ್ವವನ್ನ ಸರಿಯಾದ ದಿಕ್ಕಿನೆಡೆಗೆ ಕರ್ಕೊಂಡು ಹೋಗುವಂತಹದ್ದನ್ನ ನಾವು ಮಾಡದೇ ಇದ್ರೆ ಇಡೀ ಭಾರತ ಸ್ವಾತಂತ್ರ್ಯಕ್ಕೆ ಅರ್ಥ ಇಲ್ಲ ಅನ್ನುವಂಥದ್ದು ಅವರ ಪರಿಕಲ್ಪನೆ. ಆ ಹಿನ್ನೆಲೆಯಲ್ಲಿ ಅದು ಇಡೀ ಸಮಗ್ರವಾಗಿ ಅವರ ವ್ಯಕ್ತಿ ಚಿತ್ರಣವನ್ನ ಕಟ್ಟಿಕೊಟ್ಟಿತ್ತು ಒಂದು ಸಣ್ಣ ಪುಟದಲ್ಲೇ ಆದ್ರೂ ಕೂಡ. ಅದು ತುಂಬಾ ಹೆಸರನ್ನ ಅವ್ರಿಗೂ ತಂದ್ಕೊಡ್ತು, ನನಗೂ ತುಂಬಾ ಜನ ಮೆಚ್ಕೊಂಡು ನನ್ನನ್ನು ಮಾತಾಡ್ಸಿದ್ರು. ಅದಾದ್ಮೇಲೆ ತುಂಬಾ ಜನ ನನಗೆ ಸುಗತ ಶ್ರೀನಿವಾಸರಾಜು ಅವರೇ ಹೇಳಿದ್ರು, ನೀವು ಅವ್ರ ಜೀವನ ಕಥನವನ್ನ ನಿರೂಪಣೆ ಮಾಡಿ, ತುಂಬಾ ಒಳ್ಳೆ ವ್ಯಕ್ತಿತ್ವ ಮತ್ತು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳಿ. ಆದ್ರೆ ನಾನು ತುಂಬಾ ನಿರಾಕರಿಸಿದೆ ಅವರು ಇದನ್ನ. ಯಾಕೆಂದ್ರೆ ನಾನಿರೋದು ಹಾಸನದಲ್ಲಿ, ಅವರಿರೋದು ಧಾರವಾಡದಲ್ಲಿ, ಮತ್ತು ನಾನು ಅನೇಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡು ಬಂದಿರೋಳು, ಅವರು ಅನೇಕ ಚಟುವಟಿಕೆಗಳು ತೊಡಗಿಸ್ಕೊಂಡಿರೋದು, ಮತ್ತು ಒಬ್ರಿಗೊಬ್ರು ಸಿಗುವಂಥದ್ದು, ಇಬ್ಬರಿಗೂ ಫ್ರೀ ಟೈಮ್ ಇರೋವಂಥದ್ದು ಎಲ್ಲ ಕಷ್ಟದ ಕೆಲಸ. ಅವರು ಎಲ್ಲ ಕಡೆ ಓಡಾಡ್ತಿರ್ತಾರೆ, ಮಾಡ್ತಿರ್ತಾರೆ, ಎಲ್ಲ ಮಾಡ್ತಾರೆ ಅಂತೇಳಿ ಆಗೋದೇ ಇಲ್ಲ, ಕಷ್ಟ ಆಗುತ್ತೆ. ಅಲ್ಲೇ ಯಾರು ಲೋಕಲ್ ಅವರೇ ಧಾರವಾಡದವ್ರು ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತೆಲ್ಲ ಹೇಳಿದೆ. ಒಂದು ರೀತಿನಲ್ಲಿ ಸುಗತ ಶ್ರೀನಿವಾಸರಾಜು ಅವ್ರಿಗೆ ಬೇಜಾರೇ ಆಯಿತು ನನ್ನ ಮೇಲೆ, ಇವರು ಮಾಡ್ಬೋದಾಗಿಂಥದ್ದು ನಿರಾಕರಿಸ್ತಿದಾರಲ್ಲ ಅಂತೇಳಿ ಅವ್ರು ಸುಮ್ಮನಾದ್ರು. ಆದರೆ ಹಿರೇಮಠರ ಸಂಗಾತಿಗಳು, ಅವ್ರ ಜೊತೆ ಕೆಲಸ ಮಾಡಿದವರೆಲ್ಲ ತುಂಬ ಜನ ಮತ್ತೆ ಮತ್ತೆ ನನಗೆ ಒತ್ತಡವನ್ನು ಮಾಡ್ತಾಯಿದ್ರು, ಮಾಡಿ ಮಾಡಿ ನೀವು ಚೆನ್ನಾಗಾಗತ್ತೆ, ಮಾಡಿ ಮಾಡಿ ಅಂಥೇಳಿ. ಆಗಲೂ ನಾನು ಏನು ಯೋಚನೆ ಮಾಡಿರಲಿಲ್ಲ. ಇನ್ನೊಂದ್ಸಲ ಹಿರೇಮಠರು ಸಿಕ್ಕಾಗ ನೋಡಿ, ನೀವು ಮಾಡೋ ಸಾಧ್ಯತೆಗಳಿದ್ರೆ ಮಾಡಿ, ಇದು ಒಂದು ಯುವ ಜನರಿಗೆ ತಲುಪ, ನಿಮ್ಮ ಕನ್ಸರ್ನ್ಗಳು ಕಾಳಜಿಗಳು ಅದೇ ರೀತಿ ಇರೋದ್ರಿಂದ ತಲುಪುವಂಥ ಸಾಧ್ಯತೆಗಳಾದರೆ ನಮ್ಮ ಉದ್ದೇಶ ಏನು ಅಂದರೆ ಮುಂದಿನವರು ಇನ್ನೊಂದಷ್ಟು ಹೋರಾಟದಲ್ಲಿ ತೊಡಗಿಸ್ಕೊಳ್ಳುವಂಥದ್ದು ಆಗಬೇಕು ಅನ್ನುವಂಥದ್ದು ಅಂತ ಹೇಳಿದ್ಮೇಲೆ ನನ್ನ ಜೊತೆಗೆ ಒಡನಾಟದಲ್ಲಿ ಇರುವಂಥವ್ರನ್ನು ಕೂಡ ಒಡನಾಡಿಗಳನ್ನು ನಾನು ಕೇಳಿದಾಗ ಅವರು ಎಲ್ಲರೂ ಇಲ್ಲ ಮಾಡಲೇಬೇಕಾಗಿರುವಂಥದ್ದು ಇದು ಮಾಡು ಅಂತ ಹೇಳಿ ನಾವೆಲ್ಲ ಬೆಂಬಲ ಹಾಕಿರ್ತೀವಿ ಅಂತೆಲ್ಲ ಹೇಳಿದ್ರು. ಸರಿ, ತುಂಬ ದೊಡ್ಡ ಸಾಹಸದ ಕೆಲಸವನ್ನು ಅವಾಗ ತೆಗೆದುಕೊಂಡು ನಿರಂತರವಾಗಿ ಅವ್ರ ಜೊತೆನಲ್ಲಿ ಮಾತಾಡ್ತಾ ಹೆಚ್ಚು ಕಮ್ಮಿ ಒಂದು ನೂರಿಪ್ಪತ್ತು ಗಂಟೆಗಳು ರೆಕಾರ್ಡಿಂಗು ನಾನು ಅವರು ಮಾತಾಡಿದ್ದು ಇರುವಂಥದ್ದು ಅದನ್ನೆಲ್ಲ ತೆಗೆದುಕೊಂಡು ಮಾತಾಡ್ತಾ ಮಾತಾಡ್ತಾ, ಅದು ಅವ್ರು ಮಾತಾಡೋದು ಅಂದ್ರೆ ಅವ್ರು ಮಾತಾಡ್ತಾ ಮಾತಾಡ್ತಾ ಅವ್ರ ಬಗ್ಗೆ ಮಾತ್ರ ಹೇಳಲ್ಲ, ಇಡೀ ಸಾಮಾಜಿಕ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ, ನಮ್ದು ಆರ್ಥಿಕ ಸಂದರ್ಭ, ಹಳ್ಳಿಗಾಡು, ಎಲ್ಲ ರೀತಿಯ ತಾರತಮ್ಯಗಳು, ಮತ್ತೆ ರಾಜ್ಯದ ಪರಿಸ್ಥಿತಿಗಳು, ಸರ್ಕಾರದ ವ್ಯವಸ್ಥೆ, ದೇಶ ಯಾವ ದಿಕ್ಕರ ಕಡೆಗೆ ಹೋಗ್ತಾ ಇದೆ ಮತ್ತು ವಿಶ್ವಾದ್ಯಂತ ಯಾವ್ಯಾವ ರೀತಿನಲ್ಲಿ ನಡೀತಾ ಇದೆ, ಅವ್ರ ಜೊತೆನಲ್ಲಿ ಮಾತಾಡೋದು ಅಂದ್ರೆ ಒಂದು ಎನ್ಸೈಕ್ಲೋಪೀಡಿಯಾ ಜೊತೆನಲ್ಲಿ ಒಡನಾಡ್ದಂಗೆ ನಮ್ಗೆ ಅಷ್ಟು ಅಗಾಧವಾದಂತಹ ವಿಚಾರಗಳನ್ನ, ಚಿಂತನೆಗಳನ್ನ, ತಿಳುವಳಿಕೆಗಳನ್ನ ಇಟ್ಕೊಂಡಿರುವಂತಹ ವ್ಯಕ್ತಿಯವರು. ಮಾತಾಡ್ತಾ ಮಾತಾಡ್ತಾ ಎಲ್ಲಿ ಎಲ್ಲಿಗೋ ಹೋಗ್ತಾ ಇತ್ತು, ಮಾಡ್ತಿತ್ತು. ನಾನು ಅನ್ಕೊಂಡಿದ್ದೆ ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಳ್ಳೋದು, ಯಾರಿಗೋ ಒಬ್ರು ಕೊಟ್ಟರೆ ಟ್ರಾನ್ಸ್ಕ್ರಿಪ್ಷನ್ ಮಾಡಿಕೊಡ್ತಾರೆ, ಆಮೇಲೆ ಅದನ್ನ ಇಟ್ಕೊಂಡು ನಾನು ಕಥನ ಬರಿತಾ ಹೋಗೋದು ಅಂತ, ನಿರೂಪಣೆ ಮಾಡೋದು ಅಂತ ಫಸ್ಟ್ ಅಂದ್ಕೊಂಡಿದ್ದಿದ್ದು. ಆದರೆ ಬಹಳಷ್ಟು ವಿಷಯಗಳು ಅವರು ಹೇಳಿದ್ದು ಕೆಲವೆಲ್ಲ ಅವ್ರಿಗೆ ನೆನಪು, ಕೆಲವು ಇರ್ತಿರ್ಲಿಲ್ಲ. ಅದಕ್ಕೆ ತಕ್ಕಂಗೆ ಬೇಕಾಗಿದ್ದ ದಾಖಲೆಗಳಿಲ್ಲಿದೆ ಅಂತಂದ್ರು. ಅವರ ಪುಸ್ತಕಗಳು ಮಾಡಿದ್ರಲ್ಲ, ಅವ್ರ ದಾಖಲೀಕರಣ ಅವ್ರ ಸಂಸ್ಥೆಯಿಂದ ಆಗಿತ್ತು. ಅದೆಲ್ಲ ಏನು ಅಂದ್ರೆ ತುಂಬಾ ಅಂದ್ರೆ ತುಂಬಾ ಶುಷ್ಕವಾಗಿರುವಂತಹ ದಾಖಲೆಗಳು. ಒಂದು ನಾವು ಸರ್ಕಾರಿ ವ್ಯವಸ್ಥೆಯಲ್ಲಿ ಹೆಂಗೆ ದಾಖಲೀಕರಣ ಮಾಡ್ತೀವಿ, ಇಷ್ಟು ತಗೊಂಡ್ವಿ, ಇಷ್ಟು ಇಟ್ವಿ, ಇಷ್ಟು ಮಾಡಿದ್ವಿ ಅಂತ, ಆ ಥರದ್ದು ಒಂದು ರೀತಿಯ ದಾಖಲೀಕರಣ. ಅದೊಂದು ಆಕರ್ಷಕವಾಗಿ ಓದಿಸ್ಕೊಳ್ಳುವಂಥದ್ದು, ಪ್ರೇರೇಪಣೆ ಕೊಡುವಂಥ ಓದು ಅಲ್ಲ ಅದು. ಆದರೂ ಅದನ್ನು ನಾನು ಜೊತೆಗಿಟ್ಕೊಂಡು ಮಾಡೋದು ಅಂತ ಅನ್ಕೊಂಡಿದ್ದೆ. ಆದರೆ ಎಷ್ಟು ಜನಕ್ಕೆ ನಾವು ಟ್ರಾನ್ಸ್ಕ್ರಿಪ್ಷನ್ ಮಾಡೋಕ್ಕೆ ಕೊಟ್ಟರೂ ಕೂಡ, ಅಂದರೆ ಮಾತುಗಳಿಂದ ಅಕ್ಷರಕ್ಕೆ ಇಳಿಸ್ಬೇಕಲ್ಲ ಅದನ್ನೆಲ್ಲ ನಾವು ಮಾಡೋಕ್ಕೆ ಕೊಟ್ಟರು ಕೂಡ ಯಾರೂ ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅವ್ರ ಧಾರವಾಡ ಕನ್ನಡ ಅರ್ಥ ಆಗಲ್ಲ, ಇಂಗ್ಲೀಷ್ ಮಿಶ್ರಿತ ಕನ್ನಡ ನಮ್ಗೆ ಅರ್ಥ ಆಗಲ್ಲ, ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಅದನ್ನ ಅಲ್ಲಲ್ಲಿಗೇನೆ ತಡೆ ಒಡ್ಡಿ ಅದು ಆಗ್ಲೇ ಇಲ್ಲ, ಆ ರೀತಿ ಆಗೋಯ್ತು. ತುಂಬಾ ಒಂದು ವರ್ಷಗಳ ಗಟ್ಟಲೆ ಇದು ಮಾಡಿದ್ರು, ಅದಾಗ್ಲೇ ಇಲ್ಲ. ಆಮೇಲೆ ಕೊನೆಗೆ ಬೇಕಿದ್ದವ್ರನ್ನ ತಾ ನಮ್ಮ ವಿಜಯ ಸ್ಕೂಲ್ನ ತಾರಾ ಮೇಡಮು ಒಂದು ಇಬ್ಬರು ಮೂರು ಜನನ ಶಿಕ್ಷಕರನ್ನ ಇದಕ್ಕೆ ಅಂತಾನೇ ನನಗೆ ಕೆಲಸ ಮಾಡ್ಕೊಡಕ್ಕೆ ಅಂತಾನೆ ಕೊಟ್ಟರು. ಆಮೇಲೆ ನನ್ನ ಫ್ರೆಂಡ್ಸ್ಗಳೆಲ್ಲರೂ ಕೂಡ ಒಂದೊಂದು ಭಾಗನ ಇಸ್ಕೊಂಡು ಅವರೆಲ್ಲ ಟ್ರಾನ್ಸ್ಕ್ರೈಬ್ ಮಾಡಿಕೊಟ್ರು, ನಾನೊಂದಷ್ಟು ಮಾಡಿದೆ. ಆಮೇಲೆ ಎಲ್ಲವನ್ನು ಕ್ರೋಢೀಕರಿಸಿ ಮತ್ತೆ ಒಂದು ಸಮಗ್ರವಾಗಿ ಟ್ರಾನ್ಸ್ಕ್ರಿಪ್ಷನ್ ಮಾಡಿ ರೆಡಿ ಮಾಡಿಕೊಂಡು, ಮತ್ತೆ ಎಲ್ಲೆಲ್ಲಿ ಮಿಸ್ಸಿಂಗ್ ಇದಾವೆ ಅವರು ನನಗೆ ಹೇಳಿದಂಥ ವಿಷಯಗಳಲ್ಲದೆ ಇನ್ನೆಲ್ಲೆಲ್ಲಿ ಸಿಗಬಹುದು ಅಂತ ಹೇಳಿ ಅವ್ರ ಜೊತೆನಲ್ಲಿ ಒಡನಾಡದಂಥವ್ರು, ಅವತ್ತಿನ ಕಾಲಕ್ಕೆ ಕೆಲಸ ಮಾಡಿದವರು, ಒಡನಾಡಿದವರು, ಅವ್ರನ್ನೆಲ್ಲ ಮಾತಾಡಿಸಿ, ಮತ್ತೆ ನಾನು ಅವರ ಅವರಿದ್ದಂಥ ಕೆಲಸ ಮಾಡಿದಂಥ ಜಾಗಗಳಿಗೆ ಹೋಗಿ ಧಾರವಾಡದಲ್ಲಿ ಮೆಡ್ಲೇರಿ ಅನ್ನುವಂಥ ಇದರಲ್ಲಿ ಅವರು ಬಂದು ಕೆಲಸ, ರಾಣಿಬೆನ್ನೂರು ತಾಲೂಕಲ್ಲಿ ಕೆಲಸ ಶುರು ಮಾಡೋದು, ಅಲ್ಲಿ ಮಾತಾಡಿ, ಬಳ್ಳಾರಿನಲ್ಲಿ ಮಾತಾಡಿ, ಇದೆಲ್ಲ ಮಾತಾಡಿಸಿ ಅವ್ರದ್ದೆಲ್ಲ ದಾಖಲೀಕರಣ ಮಾಡ್ಕೊಂಡು ಬಂದು ಅದನ್ನೆಲ್ಲ ಕ್ರೋಢೀಕರಿಸಿ ಮತ್ತೆಲ್ಲವನ್ನೂ ಸೇರಿಸಿ ಮಾಡೋ ಅಷ್ಟ್ರಲ್ಲಿ ನನಗೆ ಸುಮಾರು ಏಳು ವರ್ಷನೇ ಹಿಡಿತು. ಅಷ್ಟು ಸುದೀರ್ಘವಾದಂಥ ಕೆಲಸ. ಮಧ್ಯ ಮಧ್ಯದಲ್ಲಿ ಗ್ಯಾಪ್ಗಳು, ಬೇರೆ ರೀತಿ ಗ್ಯಾಪ್ಗಳು ಅವು ಎಲ್ಲ ಆಗ್ತಾ ಬಂತು, ಡಿಸ್ಟರ್ಬೆನ್ಸ್ಗಳು. ಆಮೇಲೆ ಅದು ಇದೆಲ್ಲಕ್ಕಿಂತ ಮುಖ್ಯವಾಗಿ ಒಂದು ಹಂತಕ್ಕೆ ಮಾಡಿ ನಾನು ನೋಡಿ ಅಂತ ಹೇಳಿ ದೇವನೂರು ಅವ್ರಿಗೆ ಮತ್ತೆ ಸುಗತ ಶ್ರೀನಿವಾಸರಾಜು ಅವ್ರಿಗೆ ಎಲ್ಲ ಕಳಿಸಿದಾಗ ಸುಗತ ಶ್ರೀನಿವಾಸರಾಜು ಅವರು ಮುಖ್ಯವಾಗಿ ಒಂದು ವಿಷಯವನ್ನ ಅಲ್ಲಿ ನನಗೆ ಹೇಳಿದ್ರು. ಅವರು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಅಮೆರಿಕದಲ್ಲಿ ಹೋರಾಟವನ್ನು ಕಟ್ತಾರೆ, ಅದು ತುಂಬಾ ಮುಖ್ಯವಾಗಿದ್ದಂತಹ ಆಯಾಮ. ಅವರು ಇಡೀ ಹದಿಮೂರು ದೇಶಗಳಿಗೆ ಹೋಗಿ ಅಲ್ಲಿ ಹೋರಾಟವನ್ನ ಸಂಘಟನೆ ಮಾಡ್ತಾರೆ, ಅದಿಲ್ಲೆಲ್ಲೂ ಬಂದಿಲ್ಲ ಅಂದ್ರು. ಹಿರೇಮಠರಿಗೂ ಅದು ಯಾವುದೂ ಡೀಟೇಲ್ಸ್ ನೆನಪಿರ್ಲಿಲ್ಲ. ಅವ್ರ ಕ್ಷೇತ್ರನೇ ಚೇಂಜ್ ಆಗಿದ್ರಿಂದ ಇಲ್ಲಿಗೆ ಬಂದ ನಂತರ ಅವ್ರಿಗೂ ಅಂದ್ರೆ ತುಂಬಾ ವಿವರವಾಗಿ ಗೊತ್ತಿರ್ಲಿಲ್ಲ. ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲೋ ಅಲ್ಲಿ ಇಷ್ಟಿಷ್ಟು ಅವ್ರು ಹೇಳಿದ ಇಡೀ ಅಷ್ಟು ಹೇಳಿದ್ರಲ್ಲಿ ನಾನು ಎರಡು ಮೂರು ಪೇಜಲ್ಲಿ ಮುಗಿಸ್ಬಿಟ್ಟಿದ್ದೆ. ತುಂಬಾ ಸುದೀರ್ಘವಾಗಿದೆ ಅಂತ ಗೊತ್ತಾಯ್ತು. ಕೊನೆಗೆ ಅವ್ರಿಗೆ ಹೇಳಿದ್ಮೇಲೆ ಅವರು ನಾನು ಎಲ್ಲ ಕಡೆಯಿಂದ ತರಿಸ್ಕೊಡ್ತೀನಿ ಅಂತ ಹೇಳಿ ಬೇರೆ ಬೇರೆ ಕಡೆಗಳಿಂದ ಎಲ್ಲೆಲ್ಲಿ ಈ ಸಂಗ್ರಹಗಳು ಸಿಗುತ್ತೆ ಅವ್ರ ಫ್ರೆಂಡ್ಸ್ಗಳ ಹತ್ರ, ಅಮೇರಿಕದಿಂದ, ಜೆ ಎನ್ ಯು ಇಂದ ಎಲ್ಲ ತರಿಸಿ ನನಗೆ ಕೊಡೋಕ್ಕೆ ಒಂದು ಒಂದೊಂದೂವರೆ ವರ್ಷನೇ ಹಿಡಿತು. ಮತ್ತೆ ಆ ಗ್ಯಾಪು ಆಯಿತು.
ಹ್ಮ್. ಹ್ಮ್.
ಅದೆಲ್ಲವನ್ನೂ ಮತ್ತೆ ಕ್ರೋಢೀಕರಿಸಿ ರಾತ್ರಿ ಹಗಲು ಕೂತು ಅದನ್ನು ಅಧ್ಯಯನ ಮಾಡಿ, ಅದು ಮತ್ತೆ ನನಗೆ ತುಂಬ ತಿಳಿಯಾದ ಭಾಷೆಯಲ್ಲಿ ಅರ್ಥವಾಗುವ ಹಾಗೆ ನಿರೂಪಣೆ ಮಾಡಬೇಕು ಅಂತ ಹೇಳಿ, ಮತ್ತೆ ಸ್ಟಾರ್ಟಿಂಗಲ್ಲಿ ಮಾತ್ರ ಅವರೇ ಹೇಳ್ದಂಗೆ ನಾನು ಕಥೆಯನ್ನು ನಿರೂಪಿಸಿದ್ರು ಕೂಡ ಆ ನಂತರದ ಹಂತದಲ್ಲಿ ಅದನ್ನ ನನ್ನ ನಿರೂಪಣೆಯಲ್ಲಿ ನಾನು ಅದನ್ನು ಹೇಳಬೇಕಾದಂಥದ್ದು ಬಂತು.
ಹ್ಮ್. ಹ್ಮ್.
ಯಾಕೆಂದ್ರೆ ಅವರು ಅವ್ರ ಬಗ್ಗೆನೇ ಹೇಳ್ಕೊಳ್ಳೋಕ್ಕೆ ಸಾಧ್ಯತೆಗಳಿಲ್ಲ, ಅವ್ರು ಮಾಡಿರೋ ಕೆಲಸಗಳಿದೆಯಲ್ಲ ಅಗಾಧವಾದ ಕೆಲಸ.
ಹ್ಮ್. ಹ್ಮ್.
ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಅದನ್ನ ನಾವು ವಿಶ್ಲೇಷಣೆ ಮಾಡಬೇಕಿತ್ತು, ಅವ್ರ ಕೆಲಸಗಳು ಸರಿನಾ ಇಲ್ವಾ, ಏನ್ ಮಾಡಿದ್ದಾರೆ, ಅದ್ರದ್ದು ಔಟ್ಕಮ್ ಏನು ಆ ಕೆಲಸಗಳದ್ದು, ಅದನ್ನೂ ಹೇಳ್ಬೇಕಾಗಿದ್ರಿಂದ ಅವ್ರ ಬಾಯಿಂದ ಅದನ್ನೆಲ್ಲ ಹೇಳ್ಸಕ್ ಸಾಧ್ಯತೆಗಳಿರಲಿಲ್ಲ.
ಹ್ಮ್, ಹ್ಮ್. ಹ್ಮ್.
ನಾನು ಅದು ಬೀಯಿಂಗ್ ಎ ಔಟ್ಸೈಡರ್ ನಾನು ಅದನ್ನು ದಾಖಲಿಸ್ಬೇಕಿತ್ತು.
ಹ್ಮ್.
ಹಾಗಾಗಿ ಪುಸ್ತಕದಲ್ಲಿ ಧಾರವಾಡದ ಭಾಷೆನೂ ಬರುತ್ತೆ, ಅವ್ರ ನಿರೂಪಣೆನೂ ಬರುತ್ತೆ. ಅವ್ರ ನಿರೂಪಣೆ ನಂತರದಲ್ಲಿ ನನ್ನ ನಿರೂಪಣಾ ಶೈಲಿ, ಅಂದರೆ ನಾನು ಒಬ್ಬ ಬರವಣಿಗೆಗಾರ್ತಿಯಾಗಿ ಅದನ್ನು ನನ್ನ ನೆಲೆಯಲ್ಲಿ ನೋಡ್ತಾ, ನಾನು ಅಲ್ಲಿ ಕಂಡಿದ್ದನ್ನು ಹೇಳ್ತಾ ವಿವರಿಸ್ತಾ ಇದೆಲ್ಲವನ್ನೂ ಕ್ರೋಢೀಕರಿಸಿ ಬರೆಯೋದು ತುಂಬ ಸಾಹಸದ ಕೆಲಸ ಆಯಿತು.
ಹ್ಮ್. ಹ್ಮ್. ಹ್ಮ್.
ಮತ್ತು ಶುಷ್ಕವಾಗಿರುವಂಥ ಡಾಕ್ಯುಮೆಂಟ್ಸ್ಗಳಿಗೆ ಒಂದು ಅರ್ಥ ಮಾಡ್ಕೊಂಡು ಓದ್ಕೊ ಜೀವ ಕೊಡೋದು, ಮತ್ತು ಓದಿಸ್ಕೊಳ್ಳೋ ಹಂಗಿರ್ಬೇಕಲ್ವ ಅದು.
ಹ್ಮ್. ಜೀವ ಕೊಡೋದು. ಹ್ಮ್. ಹ್ಮ್, ಹ್ಮ್, ಹ್ಮ್.
ಓದಿಸ್ಕೊಳ್ಳೋಂಗಿಲ್ದಿದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ಪ್ರಯೋಜನ ಇಲ್ವಲ್ಲ, ತಲುಪದೇ ಇದ್ರೆ ಯುವ ಜನರಿಗೆ ಏನು ಪ್ರಯೋಜನ?
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಹಾಗಾಗಿ ಒಬ್ಬ ಹೋರಾಟಗಾರ ಹೇಗೆ ರೂಪುಗೊಳ್ತಾನೆ, ಅವನನ್ನು ಬದಲಾಯಿಸುವಂಥದ್ದು ಯಾವುದು, ಹೋರಾಟದ ದಿಕ್ಕಿಗೆ ಕರ್ಕೊಂಡು ಬರುವಂತಹ ಸರ್ಕಮ್ಸ್ಟೆನ್ಸಸ್ಗಳೇನು, ಅವ್ರಿಗೆ ಯಾರ್ಯಾರೆಲ್ಲ ಪ್ರೇರಣೆಗಳನ್ನು ಕೊಟ್ಟರು, ಮತ್ತು ದೇಶಕ್ಕಾಗಿ ಮಾಡಬೇಕು ಅನ್ನುವಂಥ ತುಡಿತ ಹೇಗೆ ಉಂಟಾಯಿತು ಅವರಲ್ಲಿ, ಈ ಥರದ ಸಾಮಾಜಿಕವಾದಂತಹ ರಾಜಕೀಯವಾದಂತಹ ಹಕ್ಕುಗಳಿಗೆ ಹೋರಾಟಗಳನ್ನು ಮಾಡುವಂತಹ ಸನ್ನಿವೇಶಗಳು ಯಾವ್ದು ನಿರ್ಮಾಣ ಆಯಿತು, ಅದು ಹೇಗೆ ಅವರನ್ನು ಬೆಳೆಸ್ತು, ಮತ್ತು ಅವರು ಒಬ್ಬ ತುಂಬ ದೊಡ್ಡ ಸಂಘಟಕ, ಅವ್ರ ನೆಟ್ವರ್ಕು ಆಲ್ ಓವರ್ ವರ್ಲ್ಡ್ ಇದೆ ನೆಟ್ವರ್ಕು, ಇದು ಹೇಗೆ ಅವರು ಬೆಳೆಸ್ಕೊಳ್ತಾ ಬಂದರು, ಇದೆಲ್ಲವನ್ನು ಅಂದರೆ ಒಬ್ಬ ಹೋರಾಟಗಾರನ ಬದುಕನ್ನ ಚಿತ್ರಣ, ಅವ್ರ ಹೋರಾಟದ ಚಿತ್ರಣಗಳೆಲ್ಲ ನಾನು ಕೊಡಕ್ಕೆ ಬಯಸಿದ್ದು.
ಹ್ಮ್. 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 ಹ್ಮ್, ಹ್ಮ್. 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 ಹ್ಮ್, ಹ್ಮ್. ಹ್ಮ್.
ಅವರು ಹೋರಾಟಗಾರರಾಗಿ ಬೆಳವಣಿಗೆ ಹೊಂದುತ್ತಾ ಹೇಗೆ ರೂಪುಗೊಂಡ್ರು ಅನ್ನೋದನ್ನೇ ಮುಖ್ಯವಾಗಿ ನನಗೆ ದಾಖಲಿಸ್ಬೇಕು ಅಂತ ಇದ್ದಿದ್ದು.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್. ದಾಖಲಿಸಿದಿರಿ. ಒಂದು ಅಂದ್ರೆ ಏಳು ವರ್ಷಗಳ ಕಾಲ ಒಂಥರ ತಪಸ್ತರ.
ಹೌದು,
ಅಂದ್ರೆ ಒಂದು ಕೆಲ್ಸಕ್ಕಾಗ್ಲಿ ಅಥವಾ ಒಂದು ಬರವಣಿಗೆಗಾಗ್ಲಿ ಕೈ ಹಾಕಿದ ಮೇಲೆ ಅದಕ್ಕೆ ಬೇಕಾಗಿರುವಂಥ ಶಿಸ್ತು ಮತ್ತೆ ಶ್ರಮ ಇದೆ ಅಲ್ಲ, ಅದೆಲ್ಲ ಸೇರಿದಾಗ ಮಾತ್ರ ಆ ಥರದ ಒಂದು ಕೃತಿ ಹೊರಬರಲಿಕ್ಕೆ ಸಾಧ್ಯ.
ಖಂಡಿತ.
ಅದನ್ನು ಸಾಧ್ಯವಾಗಿಸಿದಿರಿ. ಧನ್ಯವಾದಗಳು ನಿಮಗೆ. ಅದನ್ನು ಸಮಾಜಕ್ಕೆ ಕೊಟ್ಟಿದ್ದೀರಿ.
ಧನ್ಯವಾದ.
ಅದನ್ನು ಅನೇಕ ಜನ ಓದಿದ್ದಾರೆ, ಓದ್ತಾ ಇದ್ದಾರೆ. ಅದು ಯಾವ ರೀತಿನಲ್ಲಿ ಯಾವ ಬಗೆಯಲ್ಲಿ ಅದನ್ನ ಸ್ಫೂರ್ತಿಯಾಗಿ ಪಡೆದುಕೊಳ್ತಾರೋ ಗೊತ್ತಿಲ್ಲ. ಈ ಒಂದು ಕೃತಿಗೆ ನಿಮಗೆ ದತ್ತಿ ಬಹುಮಾನ ಒದಗಿ ಬಂದಿದ್ದಕ್ಕೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳ್ತಾ, ಮತ್ತೆ ನೀವು ಆಗ್ಲೇ ಮಾತಾಡ್ತಾ ಹೇಳ್ತಾ ಇದ್ರಿ ವೆಬ್ಸೈಟ್ ಕೂಡ ಡಿಸೈನ್ ಮಾಡ್ತಿದ್ದೀರಿ ಅಂತ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ಬೋದಾ?
ಧನ್ಯವಾದ. ಹ್ಞೂ, ಹೌದು. ಅಂದರೆ ನಾನು ಸಂಗ್ರಹಿಸಿದ್ದು ಮಾಹಿತಿ ಇದೆಯಲ್ಲ, ಅವ್ರ ಸಂಬಂಧಪಟ್ಟಿದ್ದು, ಅವ್ರ ಬಗ್ಗೆ ಬಂದಂಥ ಲೇಖನಗಳು, ಅವರೇ ಬರೆದಂಥ ಲೇಖನಗಳು, ಅವ್ರ ಬಗ್ಗೆ ಬಂದಂತಹ ವರದಿಗಳು, ಅಪರೂಪದ ವ್ಯಕ್ತಿ ಚಿತ್ರಣಗಳು, ಅವ್ರದ್ದು ವಿಡಿಯೋಗಳು, ಅವ್ರ ಸಂದರ್ಶನಗಳು, ಹೀಗೆ ತುಂಬ ಅಗಾಧವಾದಂಥ ಮಾಹಿತಿಗಳನ್ನು ನಾನು ಹೆಚ್ಚು ಕಮ್ಮಿ ಹತ್ತು ಸಾವಿರ ಪುಟಗಳಷ್ಟಿರುವಂತಹ ಮಾಹಿತಿಯನ್ನು ನಾನು ಸಂಗ್ರಹಿಸಿರುವಂಥದ್ದು.
ಹ್ಮ್. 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 ಹ್ಮ್.
ಅದನ್ನೆಲ್ಲವನ್ನು ನೋಡ್ತಾ ಹೋದ ನಂತರ ನಂದು ಈ ಕೆಲಸ ಮುಗಿದ ಮೇಲೆ ಇದು ತುಂಬಾ ಮುಖ್ಯವಾಗಿರುವಂಥದ್ದು. ಅವ್ರದ್ದು ಸಂದರ್ಶನಗಳಿರ್ಬೋದು, ಅವ್ರ ಹೋರಾಟಗಳಿರ್ಬೋದು, ಅದಕ್ಕೆ ಸಂಬಂಧಪಟ್ಟಿರುವಂಥ ಮಾಹಿತಿ ಇರ್ಬೋದು, ಇವೆಲ್ಲವೂ ಕೂಡ. ಹಾಗಾಗಿ ಅದನ್ನಿಟ್ಕೊಂಡು ನಾನು ಏನಾದ್ರೂ ಮಾಡಬೇಕು ಅಂತ ಅನ್ಕೊಂಡಾಗ ನನಗೆ ಹೊಳೆದಿದ್ದು ಇದನ್ನೆಲ್ಲವನ್ನು ಸೇರಿಸಿ ಒಂದು ಅಂತರ್ಜಾಲ ತಾಣ, ಅಂದ್ರೆ ಒಂದು ವೆಬ್ಸೈಟ್ ಅನ್ನ ನಾವು ಮಾಡಿ ಅಲ್ಲೆಲ್ಲ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಗಳನ್ನ ಹಾಕ್ತಾ ಹೋದ್ರೆ ಅದು ಮುಂದಿನ ಯುವ ಪೀಳಿಗೆಗೆ ಅನುಕೂಲ ಆಗುತ್ತೆ ಅದನ್ನು ತೆಗೆದು ನೋಡೋದಕ್ಕೆ ಅಂತ ಹೇಳಿ. ಮತ್ತೆ ಅವರು ಸುಮಾರು ಕಾನೂನು ಹೋರಾಟಗಳಲ್ಲೂ ಕೂಡ ಭಾಗವಹಿಸಿರೋದ್ರಿಂದ ಅಲ್ಲಿ ಬಂದಂತಹ ತೀರ್ಪುಗಳಿರ್ಬೋದು, ಅಲ್ಲಿಯ ವಾದದ ವೈಖರಿಗಳಿರ್ಬಹುದು, ಇವೆಲ್ಲವನ್ನೂ ಕೂಡ ನಾವು ಅಲ್ಲಿ ದಾಖಲೀಕರಣ ಮಾಡುವಂತ ಅವಕಾಶಗಳಿದೆ. ಮತ್ತೆ ಜೊತೆಗೆ ಅವ್ರ ವಿಡಿಯೋಗಳನ್ನ, ಅವ್ರ ಚಿತ್ರಗಳನ್ನ, ಅವ್ರ ಸಂದರ್ಶನಗಳನ್ನ ಎಲ್ಲವನ್ನೂ ಹಾಕ್ಬೋದು ಅಲ್ಲಿ. ಮತ್ತೆ ಮಹಾಸಂಗ್ರಾಮಿ ಬಗ್ಗೆನೂ ಅಷ್ಟೇ ಬಹಳಷ್ಟು ಜನ ವಿಮರ್ಶಕರು, ನಾನು ಊಹೆ ಕೂಡ ಮಾಡಿರಲಿಲ್ಲ, ತುಂಬಾ ಎಲ್ಲ ಪತ್ರಿಕೆಗಳಲ್ಲೂ, ಕರ್ನಾಟಕದ ಬಹಳಷ್ಟು ಪತ್ರಿಕೆಗಳಲ್ಲಿ, ಅಂತರ್ಜಾಲ ತಾಣಗಳಲ್ಲಿ ಎಲ್ಲದರಲ್ಲೂ ಕೂಡ ಅವರ ಮಹಾಸಂಗ್ರಾಮಿ ಪುಸ್ತಕದ ವಿಮರ್ಶೆಗಳು, ಪರಿಚಯಾತ್ಮಕ ಬರಹಗಳು ಬಂತು. ಅದೆಲ್ಲವನ್ನು ಕೂಡ ಹಾಕಿ ಒಂದು ದಾಖಲೀಕರಣ ಮಾಡಿದ್ರೆ ಅದು ಮುಂದಿನ ಪೀಳಿಗೆ ಖಂಡಿತ ಉಪಯೋಗ ಆಗುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ಅದನ್ನ ಮಾಡ್ತಾ ಬಂದಿದ್ದೀನಿ. ಅದ್ರ ಜೊತೆಗೇನೆ ಇನ್ನೊಂದು ಹೇಳಬೇಕಾಗಿರುವಂಥದ್ದು, ನಾನು ಒಂದು ಪುಸ್ತಕವನ್ನ ಕೂಡ, ಅಂದ್ರೆ ಅವರೆಲ್ಲ ಲೇಖನಗಳು ಕೂಡ ಅನೇಕ ಸಂದರ್ಭಗಳಲ್ಲಿ ಅವರು ಲೇಖನಗಳನ್ನ ಇಂಗ್ಲಿಷ್ನಲ್ಲಿ ಬರಿತಾ ಬಂದಿದ್ದಾರೆ. ಅವರಿಗೆ ಕನ್ನಡ ತುಂಬಾ ಸುಲಭವಾದಂಥ ಭಾಷೆ ಅಲ್ಲ, ಇಂಗ್ಲಿಷ್ ಅವರಿಗೆ ತುಂಬ ಸುಲಭವಾಗಿ ಬರೆಯಕ್ಕೆ ಸಾಧ್ಯತೆಗಳಿದ್ದಿದ್ರಿಂದ ಆಗೀಗ ಬರಹಗಳನ್ನು ಬರ್ಕೊಂಡು ಬಂದಿದ್ದಾರೆ. ತುಂಬ ಲೇಖನಗಳು ಆ ಥರದ್ದು ಸಿಕ್ಕಿದೆ ನನಗೆ. ಹಂಗಾಗಿ ಆ ಲೇಖನಗಳನ್ನೆಲ್ಲ ಕನ್ನಡಕ್ಕೆ ಅನುವಾದ ಮಾಡಿಕೊಂಡು ಕನ್ನಡದಲ್ಲಿ ಅದನ್ನೊಂದು ಪುಸ್ತಕ ಮಾಡುವಂಥದ್ದಾಗಬೇಕು ಅಂತ ಹೇಳಿ, ಇದ್ರ ಜೊತೆಗೇನೆ ಕನ್ನಡದಲ್ಲೂ ಕೆಲವು ಪತ್ರಿಕೆಗಳಿಗೆ ಅವರು ಮಾತಾಡಿದ್ದನ್ನು ನಿರೂಪಣೆ ಮಾಡಿದ್ದು ಕೆಲವು ಲೇಖನಗಳಿದ್ದಾವೆ. ಆಮೇಲೆ ಅದಲ್ಲದೆ ಅಲ್ಲಿ ಬಿಟ್ಟು ಹೋಗಿರುವಂಥದ್ದು ಏನಾದರೂ ಹೋರಾಟಗಳಿದ್ರೆ ಅವರು ಡೇ ಒನ್ನಿಂದ ಮಾಡಿದಂಥ ಕೆಲಸಗಳದ್ದೆಲ್ಲವೂ ದಾಖಲೀಕರಣಗಳಾಗತ್ತೆ ಒಂದ್ ಕಡೆ. ಅಲ್ಲಿ ಬಿಟ್ಟು ಹೋಗಿರುವಂಥದ್ದು ಯಾವ್ದಾದ್ರು ಹೋರಾಟಗಳಿದ್ರೆ ಅದನ್ನ ನಿರೂಪಣೆಗಳು ಕೂಡ ನಾನು ಮಧ್ಯ ಮಧ್ಯದಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಅದು ತುಂಬಾ ಸಮಗ್ರವಾಗಿ ಅಂತ ಅಲ್ಲದೆ ಇದ್ರೂ ಕೂಡ ಎಷ್ಟು ಸಾಧ್ಯತೆ ಮೇಜರ್ ಹೋರಾಟಗಳನ್ನ ಅವ್ರದ್ದೆಲ್ಲವನ್ನು ಸೇರಿಸಿ ಒಂದು ಸಂಗ್ರಹವನ್ನ ತರುವಂಥದ್ದು ಅಂತ ಹೇಳಿ ಮಾಡಿ ಸಂಕಲುವಂಥದ್ದು ನಡೀತಿದೆ. ಅದು ಕೂಡ ಮೂರು ವರ್ಷಗಳಿಂದ ಆ ಕೆಲಸ ಅದಕ್ಕೂ ನಡೀತಿದೆ. ಬೇರೆ ಬೇರೆಯವ್ರ ಹತ್ರ ಅನುವಾದ ಮಾಡಿಸುವಂಥದ್ದು, ನಿರೂಪಣೆ ಮಾಡಿಸುವಂಥದ್ದು, ಅದನ್ನ ಸಂಗ್ರಹ ಮಾಡುವಂಥದ್ದು, ಇನ್ನೇನು ಅದು ಎಲ್ಲವೂ ಸಿಕ್ಕಿದೆ. ಈಗ ಅದನ್ನೆಲ್ಲ ಕೂತು ಸಂಕಲಿಸಿ ಅದನ್ನ ಸಂಪಾದಿಸಿ ಪುಸ್ತಕ ತರುವ ರೂಪದಲ್ಲಿ ತರುವಂತ ಕೆಲಸ ನಡೀತಾ ಇದೆ. ಅದು ನಡಿ ಅದು ಕೂಡ ಪ್ರಾಸೆಸ್ ಅಲ್ಲಿ ಇದೆ.
ಅದು ಕೂಡ ಆದಷ್ಟು ಬೇಗ ಹೊರಬರಲಿ ಮತ್ತೆ ಅದು ಸಮಾಜಕ್ಕೆ ಅರ್ಪಣೆ ಆಗ್ಲಿ ಅಂತ ಆಶಿಸ್ತಾ ಕಾರ್ಯಕ್ರಮ ಮುಗಿಸೋಣ. ಧನ್ಯವಾದಗಳು.
ಧನ್ಯವಾದಗಳು ನಿಮಗೆ ಮತ್ತು ಎಲ್ಲ akashavani ಕೇಳುಗರಿಗೂ ಕೂಡ ಧನ್ಯವಾದಗಳು.
ಇದುವರೆಗೆ ಇತ್ತೀಚೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸಿಂಪಿ ಲಿಂಗಣ್ಣ ದತ್ತಿ ಬಹುಮಾನ ಪಡೆದ ಲೇಖಕಿ ರೂಪ ಹಾಸನ ಅವರ ಜೊತೆಗೆ ಒಂದಿಷ್ಟು ಮಾತುಕತೆಯನ್ನ ಕೇಳಿದಿರಿ. ಇವರೊಂದಿಗೆ ಸುಜಾತ ಎಫ್ ತಳವಾರ್. ಇದಾಗಿತ್ತು ಇಂದಿನ ವನಿತಾ ವಿಹಾರ. ಎಲ್ಲರಿಗೂ ನಮಸ್ಕಾರ.